Hi friends, welcome to my channel. Muddusose ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಸಾವಿತ್ರಿ ಮತ್ತು ವಿನಂತಿ ಆಗಿರೋ ಅಂದ್ಕೊಂಡಿರೋ ಕೆಲಸ ಆಗಿಲ್ವಲ್ಲ ಅಂತ ಹೇಳಿ ಬುಸ್ಗುಡ್ತಾ ಇರ್ತಾರೆ. ಆಗ ಅಷ್ಟೇ ಹೊತ್ತಿಗೆ ನಿಮ್ಮವ್ವ ಏನೋ ಮಾಡಿಬಿಡ್ತಾಳೆ ಅಂತ ಹೇಳಿದೆ, ಈಗ ಏನು ಮಾಡಿದ್ಲು ನಿಮ್ಮವ್ವ ಅಂತ ಹೇಳಿಬಿಟ್ಟು ಸಾವಿತ್ರಿಗೆ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಅಜ್ಜಿನೂ ಹೋಗ್ತಾ ಇರ್ತಾರೆ. ಅಮ್ಮಮ್ಮ ಅಂತ ಹೇಳಿಬಿಟ್ಟು ವಿನಂತಿ ಜೋರಾಗಿ ಕರೀತಾಳೆ. ಆಗ ಅಜ್ಜಿಗೆ ಕೋಪ ಬಂದು, ಏನೇ ಈಟು ಜೋರಾಗಿ ಕರಿತಾ ಇದೀಯಾ ಅಂತ ಹೇಳಿ ಕೇಳ್ತಾರೆ. ಅಷ್ಟೊತ್ತಿಗೆ ಸಾವಿತ್ರಿ ಕೂಡ, ಏನಮ್ಮ ನೀನು ಮಾಡಿರೋದು ಅಂತ ಹೇಳಿಬಿಟ್ಟು ಅವಳು ಜೋರಾಗಿ ಮಾತಾಡ್ತಾಳೆ. ನಿಂಗೇನಾದರೂ ದೆವ್ವ ಗಿವ್ವ ಮೆಟ್ಕೊಂಡೈತಾ ಹೆಂಗೆ? ಆಟ ಎಲ್ಲ ಹೇಳಿ ಕಳಿಸಿದ್ರು, ಅಡುಗೆ ಸಂದಾಗೈತೆ ಅಂತ ಹೇಳಿ ಅವಳ ಕೈಗೆ ಮೊಬೈಲ್ನು ಕೊಟ್ಟು ಅಟ್ಟಿಗೆ ಹೋಗೋಕ್ಕೆ ಪರ್ಮಿಷನ್ನು ಕೊಟ್ಟು ಬಂದೀಯಾ ಅಂತ ಹೇಳಿಬಿಟ್ಟು ಬೈತಾರೆ. ಆಗ ಅಜ್ಜಿ ಕೋಪ ಮಾಡಿಕೊಂಡು, ದೆವ್ವ ಮೆಟ್ಕೊಂಡಿರೋದು ನಂಗಲ್ಲ ಕಂಡ್ರೆ ನಿಮ್ಮಿಬ್ಬರಿಗೆ, ಅವಳು ಹಠವಾದಿ ಛಲವಾದಿ ಅಂತ ಹೇಳ್ತಾರೆ. ನಾನು ಆಟೆಲ್ಲ ಶಿಕ್ಷೆ ಕೊಟ್ಟರು ಅದನ್ನೆಲ್ಲ ಮೀರಿಸಿ ಅವಳು ಸಂದಾಗಿ ಅಡುಗೆ ಮಾಡವಳೆ. ನನಗೆ ಒಂದೇ ನಾಲ್ಗೆ ಇರೋದು, ಸಂದಾಗಿ ಅಡುಗೆ ಮಾಡಿ ಒಂದು ಕಿತ ಎಲ್ಲರಿಗೂ ಬಡಿಸಿದ್ರೆ ನೀನು ಹಟ್ಟಿಗೆ ಹೋಗ್ಬೋದು, ನಿಮ್ಮ ಅವ್ವನ ಕಿತ ಮಾತಾಡ್ಬೋದು ಅಂತ ಹೇಳಿದ್ದೆ. ಅವಳು ಹಂಗೆ ಮಾಡವಳೆ, ನಾನು ಆಡಿದ್ದಂತೆ ನಡೆದಿದ್ದೀನಿ ಅಷ್ಟೇ. ಆಟೇ ಅಲ್ಲ, ಇವಳು ಅವಳು ನಮ್ಮ ವಂಶಕ್ಕೆ ಸರಿಯಾದ ಹೆಣ್ಣು, ಅವಳೇ ನಮ್ಮ ಮನೆಗೆ ತಕ್ಕ ಸೊಸೆ, ಭದ್ರಂಗೆ ತಕ್ಕವಾದ ಹೆಂಡತಿ ಅಂತ ಹೇಳ್ತಾರೆ. ಅವಳಿಗೆ ನಾನು ಒಂದು ದಿನವೂ ಅಡುಗೆ ಮನೆಗೆ ಕಾಲಿಟ್ಟಿಲ್ಲ ಅವಳು. ಆದರೆ ನಾನು ಅಡುಗೆ ಮಾಡು ಅಂತ ಹೇಳಿರೋ ಕಾರಣಕ್ಕೆ ಅವಳು ಎಲ್ಲರಿಗೂ ಅಡುಗೆ ಮಾಡಿ ತೋರಿಸವಳೆ ಅಂತ ಹಠವಾದಿ ಅವಳು ಅಂತ ಹೇಳ್ತಾರೆ. ಅದಾದಮೇಲೆ ಅವಳಿಗೆ ನಾನು ಉಪ್ಪು ಖಾರ ಇಲ್ಲದಿರೋ ಊಟ ಮಾಡೋ ಶಿಕ್ಷೆ ಕೊಟ್ಟಿದ್ದೆ. ಅವ್ವನ ತವಾಗ ಮಾತಾಡಬೇಡ ಅಂತ ಕೂಡ ಹೇಳಿದ್ದೆ. ಆದರೂ ಕೂಡ ಒಂದೀಟು ಗೆರೆ ದಾಟದೆ ನಾ ಹೇಳ್ದಂಗೆ ನಡ್ಕೊಂಡಿರೋ ಸಹನಾ ಮೂರ್ತಿ ಅವಳು, ಅವಳೇ ಈ ಮನೆಗೆ ಸರಿಯಾದ ಸೊಸೆ ಅಂತ ಹೇಳಿಬಿಟ್ಟು ಇನ್ಮೇಲಾದರೂ ಈ ಥರ ನೀವು ಮಾಡದೆ ಅವಳಿಗೆ ಸರಿಯಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಇವರಿಬ್ಬರಿಗೆ ಬೈದ್ಬಿಟ್ಟು ಅಜ್ಜಿ ಹೋಗ್ತಾರೆ. ಆಗ ಸಾವಿತ್ರಿ ಮತ್ತು ವಿನಂತಿ ತುಂಬ ಕೋಪ ಮಾಡ್ಕೋತಾರೆ. ಇಲ್ಲಿ ಭದ್ರ ಖುಷಿಯಿಂದ ಮಾತಾಡ್ತಾ ಇರ್ತಾನೆ. ಅಲ್ಲಿಗೆ ವಿದ್ಯಾ ಬರ್ತಾಳೆ. ಫೋನ್ ತಗೊಬಂದು, ಈಗ ನಮ್ಮ ಅವ್ವನಕಿಂತ ಮಾತಾಡಲೇ ನಾನು ಅಂತ ಕೇಳ್ತಾರೆ. ನನ್ನನ್ನೇನು ಕೇಳ್ತೀಯಮ್ಮಿ, ಅಮ್ಮಮ್ಮನೇ ಒಪ್ಪಿಗೆ ಕೊಟ್ಟಾಗೈತಲ್ಲ, ಫೋನ್ ಚಾರ್ಜ್ ಖಾಲಿ ಆಗೋ ಗಂಟ ಮಾತಾಡು ಅಂತ ಹೇಳ್ತಾರೆ. ಆಗ ವಿದ್ಯಾ ಖುಷಿಯಿಂದ ಹೋಗಿ ಫೋನ್ ಮಾಡ್ತಾಳೆ. ಆಗ ಅಲ್ಲಿ ಚೆಲುವಂಗೆ ಫೋನ್ ಹೋಗ್ತಿದ್ದಂಗೆ, ಅಯ್ಯೋ ವಿದ್ಯೆ ಫೋನ್ ಮಾಡ್ತಾಳೆ ಅಂತ ಹೇಳಿದಾಗ ಮನೆಯವರೆಲ್ಲರೂ ಒಂದೇ ಕಡೆ ಓಡಿ ಬರ್ತಾರೆ. ಕೊಡೋ ನನ್ನ ಮಗಳ ತಾವ ನಾನೇ ಮಾತಾಡಬೇಕು ಅಂತ ಹೇಳಿ ರತ್ನ ಫೋನ್ ಇಸ್ಕೊತಾಳೆ. ವಿದ್ಯಾ ಅಂತ ಹೇಳ್ತಾರೆ. ಅವ್ವ ಅಂತ ಅಂದ ತಕ್ಷಣ ಇಬ್ಬರು ಕಣ್ಣಲ್ಲಿ ನೀರು ಸುರಿಸ್ತಾರೆ. ನಿನ್ನ ದನಿ ಕೇಳಿ ಏಟು ದಿನ ಆಗಿತ್ತವ ಮಗಳೇ, ಈಗ ಸಮಾಧಾನ ಆಯಿತು ನನಗೆ, ಸಂದಾಗಿದೆಯಾ ಅಂತ ಕೇಳ್ತಾರೆ. ಹ್ಞೂ ಅವ್ವ, ನಾನು ಸಂದಾಗಿದ್ದೀನಿ, ನೀವೆಲ್ಲರೂ ಸಂದಾಗಿದ್ದೀರಾ ಅಂತ ಕೇಳ್ತಾರೆ. ಆಗ ಹ್ಞೂ ಕಣ್, ನಾವೆಲ್ಲರೂ ಸಂದಾಗಿದ್ದೀವಿ ಅಂತ ಕೇಳ್ತಾರೆ. ಆಗ ಏನು ಮಾಡ್ತಿದ್ದೀಯವ್ವ ಅಂತ ಕೇಳ್ತಾರೆ. ಏನಿಲ್ಲವ್ವ, ನಿನ್ನ ಕೂಡ ಮಾತಾಡೋಣ ಅಂತ ಫೋನ್ ಮಾಡಿದೆ, ಅಂತ ಹೇಳ್ತಾರೆ. ಆಗ ಚಲ್ವ ಅಡುಗೆ ಹೆಂಗೆ ಮಾಡವಳೆ ಅಂತ ಕೇಳು ಅಂತ ಹೇಳ್ತಾರೆ. ಅಡುಗೆ ಹೆಂಗೆ ಮಾಡಿದ್ಯವ್ವ ಅಂತ ಕೇಳ್ತಾರೆ. ಅಡುಗೆ ಬೋ ಸಂದಾಗೈತೆ ಅಂತ ಅಜ್ಜಿ ಮಾವ ಎಲ್ಲರೂ ಒಪ್ಕೊಂಡ್ರವ್ವ ಅಂತ ಹೇಳ್ತಾರೆ. ಅದೇ ಅಲ್ಲದೆ ನನ್ನ ಕೈಗೆ ಫೋನು ಕೊಟ್ಟವ್ರೆ, ನಿಂಗೆ ಅವ್ರು ಹೇಳಿದ್ರಲ್ಲ ಅಪ್ಪ ಬಂದಾಗ ಅಡುಗೆ ಮಾಡಿದ ಮೇಲೆ ಹಟ್ಟಿಗೆ ಬರಬೇಕು ಅಂತ, ಹಟ್ಟಿಗೆ ಹೋಗೋಕ್ಕೂ ಹೇಳವ್ರೆ, ನಾವು ನಾಳೆ ಹೊತ್ತಾರನೇ ಬರ್ತೀವಪ್ಪ ಅಂತ ಹೇಳ್ತಾರೆ. ಆಗ ನೀನು ಎಲ್ಲರ ಕೈಲಿ ಸಭಾಸ್ ಅನ್ಸ್ಕೊಂಡು ಊರಿಗೆ ಬರ್ತಿದ್ದೀಯ ಅನ್ನೋದನ್ನು ನೆನೆಸ್ಕೊಂಡ್ರೆ ಭಾರಿ ಖುಷಿ ಆಯ್ತೈತೆ ಕಣವ್ವ, ನಿನ್ನ ಬಗ್ಗೆ ನನಗೆ ಬೋ ಹೆಮ್ಮೆ ಆಯ್ತೈತೆ ಅಂತ ಹೇಳ್ಬಿಟ್ಟು ರತ್ನ ಹೇಳ್ತಾರೆ. ಇಲ್ಲಿ ಸರು ಮತ್ತು ಚಲ್ವ ಅವಳು ಅಡುಗೆ ಕಲ್ತು ಬಿಟ್ಲು ಅಂತ ಹೇಳಿ ತುಂಬ ಖುಷಿಯಾಗಿ ಕುಣಿತಾವ್ರೆ. ನಮ್ಮ ಅಕ್ಕ ಗೆದ್ಬಿಟ್ಲು, ನನ್ನ ಮಗಳು ಗೆದ್ಬಿಟ್ಲು ಅಂತ ಹೇಳಿಬಿಟ್ಟು ಇಲ್ಲಿ ನಿಮ್ಮ ಅಪ್ಪ ಮತ್ತು ಸರು ನೀನು ಅಡುಗೆ ಮಾಡೋದ್ರಲ್ಲಿ ಗೆದ್ಬಿಟ್ಟೆ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾವ್ರೆ ಅಂತ ಹೇಳ್ತಾರೆ. ಸರಿ ಕಣವ್ವ, ಒತ್ತಾರನೇ ಬಂದುಬಿಡ್ತೀವಿ ಅಂತ ಹೇಳ್ತಾರೆ. ಆಗ ಅಜ್ಜಿ ನಿನ್ನ ಮುಖ ನೋಡಂಗಾಗೈತೆ, ಬಿರ್ನೆ ಬಾರವ್ವ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾರೆ. ಬೇಗ ಬಂದುಬಿಡ್ತೀವಿ ಅಜ್ಜಿ ನಾಳೆ ಬೆಳಿಗ್ಗೆನೇ ಅಂತ ಹೇಳ್ಬಿಟ್ಟು ವಿದ್ಯೆ ಹೇಳಿ ನನಗೆ ಫೋನ್ ಮಾಡಗ್ಲಾ ಅಂತ ಹೇಳಿ ಫೋನ್ ಇಡ್ತಾರೆ. ಸರಿ, ಅದು ಫೋನ್ ಇಟ್ಟಾದಮೇಲೆ ವಿದ್ಯಾ ತುಂಬ ಭಾವುಕಳಾಗಿ ಕಣ್ಣಲ್ಲಿ ನೀರು ಸುರಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭದ್ರ ಬರ್ತಾನೆ. ಖುಷಿನಾ ಕಣಮ್ಮಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಅವಳು ಕಣ್ಣಲ್ಲಿರೋ ನೋಡಿ, ಯಾಕಮ್ಮಿ ಅಳ್ತಾ ಇದೀಯಾ ಅಂತ ಕೇಳ್ತಾರೆ. ಗೊತ್ತಿಲ್ಲದೆ ಬಂದುಬಿಡ್ತು ಅಂತ ಹೇಳ್ತಾರೆ. ಬಂದು ಗೊತ್ತಿಲ್ಲದೆ ತುಂಬ ಖುಷಿಯಾದಾಗ ಈ ಥರ ಆಗುತ್ತೆ. ಆಗಿರೋ ಸಂತೋಷನ ದುಃಖನ ಯಾವುದನ್ನು ತಡಿಬಾರ್ದಮ್ಮಿ, ನಿನಗೆ ಎಷ್ಟು ಅಳು ಬರ್ತದೋ ಅಷ್ಟು ಮನಸಾರೆ ಅತ್ಬಿಡು ಅಂತ ಹೇಳ್ತಾರೆ. ಆಗ ವಿದ್ಯಾ ಭದ್ರನ ತಬ್ಕೊಂಡು ಖುಷಿಯಿಂದ ಕಣ್ಣೀರು ಆನಂದ ಬಾಷ್ಪನ ಹಾಕ್ತಾಳೆ. ಇಲ್ಲಿ ವಿನಂತಿ ಮತ್ತು ಸಾವಿತ್ರಿ ಅಂದ್ಕೊಂಡಿದ್ದಾಗಿಲ್ಲ ಅಂತ ಮತ್ತೆ ಒಬ್ರಿಗೊಬ್ರು ಬೈಕೊಳ್ಳೋದನ್ನು ಶುರು ಮಾಡ್ತಾರೆ. ಅದೇನೋ ನೀನು ಮಾಡಿಬಿಡ್ತೀನಿ ಅಂತ ಹೇಳ್ಬಿಡ್ತೀಯಲ್ಲವ್ವ, ನಿಮ್ಮವ್ವ ಹಂಗೆ ಮಾಡ್ತಾಳೆ ಹೀಗೆ, ಅವಳು ಮದುವೆಯಾಗಿ ಬಂದ್ರೂ ಇಲ್ಲಿ ಸಂಸಾರ ಮಾಡೋಕೆ ಬಿಡೋಕ್ಕಿಲ್ಲ, ನಮ್ಮವ್ವ ಹಂಗೆ ಮಾಡ್ತಾಳೆ ಅಂತೆಲ್ಲ ಹೇಳಿದೆ, ಈಗ ಅಮ್ಮಮ್ಮನೇ ಒಪ್ಕೊಂಡು ಕುಂತಾಳಲ್ಲ ಮೆರೆಸ್ತಾವಳೆ ಅಂತ ಹೇಳ್ತಾರೆ. ಹ್ಞೂ, ನೀನೇನು ಮಾಡಿದೆ ಹೇಳು, ಅವ್ರ ಅಟ್ಟಿ ತಾವ ಹೋಗಿ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡಿದೆ, ಅದು ನಿನ್ನ ಹತ್ರ ಆಯಿತಾ ಅಂತ ಹೇಳಿ ಅವ್ರು ಬೈಕೋತಾರೆ. ಅವ್ರು ಹೀಗೆ ಒಬ್ರಿಗೊಬ್ಬರೇ ಬೈಕೋತಾ, ಅವಳು ಬಂದಾಗಿಂದ ನಮಗೆ ನೆಮ್ಮದಿನೇ ಇಲ್ಲ ನೋಡು, ಈಗ ನಾವಿಬ್ಬರು ಜಗಳ ಆಡಂಗಾಗದೆ, ಅವಳನ್ನ ಏನವ್ವ ಮಾಡೋದು, ಈಗ ನಾಳೆ ಹಟ್ಟಿಗೆ ಬೇರೆ ಹೋಗೋಕೆ ರೆಡಿಯಾಗಿ ಕುಂತವಳೆ ಅಂತ ಹೇಳಿಬಿಟ್ಟು ಇವರಿಬ್ಬರು ಕತ್ತಿ ಮಸೀತಾ ಇರ್ತಾರೆ. ಇಲ್ಲಿ ಭದ್ರ ವಿದ್ಯಾಗೋಸ್ಕರ ಊಟನ ತಟ್ಟೆಲಿ ಹಾಕ್ಕೊಂಡು ಬರ್ತಾರೆ. ವಿದ್ಯಾ ಕುಂತು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಬಾರವೇ ಊಟ ಮಾಡುವ ಅಂತ ಹೇಳಿಬಿಟ್ಟು ಊಟ ತೋರಿಸ್ತಾರೆ. ಈಟು ದಿನ ನೀನು ಉಪ್ಪು ಖಾರ ಇಲ್ಲದೆ ಇರೋ ಊಟ ಮಾಡಿದೆಯಲ್ಲಮ್ಮಿ, ಇನ್ಮೇಲೆ ನಿನ್ನನ್ನು ಯಾರು ನಿನ್ನಿಂದ ಯಾರು ಈ ಊಟನ ಕಸ್ಕೊಳ್ಳೋಕ್ಕಾಗಕ್ಕಿಲ್ಲ ಅಂತ ಹೇಳಿಬಿಟ್ಟು ನಾನೇ ಊಟ ಮಾಡಿಸ್ಲೇ ಅಂತ ಹೇಳಿಬಿಟ್ಟು ಊಟ ಕಲಿಸ್ತಾನೆ. ಆಗ ವಿದ್ಯಾ ಹ್ಞೂ ಅಂತ ಹೇಳ್ತಾಳೆ. ಆದರೆ ವಿದ್ಯಾ ಮಾತ್ರ ತುಂಬ ಭಾವುಕಳಾಗಿರ್ತಾಳೆ, ಇವ್ರು ನಂಗೆ ಇಷ್ಟೊಂದು ಪ್ರೀತಿ ಮಾಡ್ತಾರಲ್ಲ ಅಂತ ಹೇಳಿಬಿಟ್ಟು. ಆಗ ಭದ್ರ ಊಟ ಮಾಡಿಸ್ತಾನೆ. ಆಗ ನೀವು ಊಟ ಮಾಡಿ ಅಂತ ವಿದ್ಯಾ ಹೇಳ್ತಾಳೆ. ನಾನು ಆಮ್ಯಾಕೆ ಮಾಡ್ತೀನಿ, ಫಸ್ಟ್ ನೀನು ಮಾಡು ಅಂತ ಹೇಳ್ತಾರೆ. ನನಗೆಲ್ಲ ವಿಷಯ ಗೊತ್ತು, ಕದ್ದು ಮುಚ್ಚಿ ಹೋಗಿ ಚಂಪನ ಹತ್ರ ಊಟ ಮಾಡ್ದಿರೋದನ್ನು ತಡೆಯೋದಕ್ಕೆ ಅಂತ ಹೇಳ್ತಾಳೆ. ಅದಾದಮೇಲೆ ನನಗೆಲ್ಲ ಹೇಳೋರೆ ಚಂಪಾ ಮತ್ತು ಕ್ವಾಟ್ಲೆ ಅಣ್ಣಯ್ಯ, ನೀವು ಈ ಥರ ನೀವು ಇದೇ ಊಟ ಮಾಡ್ತಾಯಿದ್ದೀರಂತ ನನಗೂ ಹೇಳವ್ರೆ, ನನಗೆ ರೋಷ ಹುಟ್ಕೊಂಡಿರೋದೇ ಅಲ್ಲಿ ನೀವು ಉಪ್ಪು ಖಾರ ಇಲ್ಲದೆ ಇರೋ ಊಟ ಮಾಡ್ತಾ ಇರೋದ್ರಿಂದನೇ ನಾನು ಗೆದ್ದೇ ಗೆಲ್ಲಬೇಕು ಅಂತ ಹೇಳಿ, ಈಗ ನಾವಿಬ್ಬರು ಗೆದ್ದೀವಲ್ವೇ ಅಂದಮೇಲೆ ನಾವಿಬ್ಬರು ಊಟ ಮಾಡಬೇಕಲ್ವಾ ಅಂತ ಹೇಳಿಬಿಟ್ಟು ತಟ್ಟೆ ಇಸ್ಕೊಂಡು ನಾನು ನಿಮ್ಗೆ ಊಟ ಮಾಡಿಸ್ಲಾ ಅಂತ ಕೇಳ್ತಾರೆ. ಆಗ ಭದ್ರ ತುಂಬ ಖುಷಿ ಪಡ್ತಾನೆ. ಹಾಗೆ ಅವನು ಕೂಡ ಕಣ್ಣಲ್ಲಿ ಕಣ್ಣೀರು ಆನಂದ ಬಾಷ್ಪ ಹಾಕ್ತಾನೆ. ಆಗ ವಿದ್ಯಾ ಊಟ ಮಾಡಿಸ್ತಾಳೆ. ಇಬ್ಬರು ಊಟ ಮಾಡಿಸ್ತಾ ಇರುವಾಗ ವಿದ್ಯಾಗೆ ಹಳೇದೆಲ್ಲ ನೆನಪಾಗುತ್ತೆ. ಅವಳು ಪೊಲೀಸ್ಗೆ ಫೋನ್ ಮಾಡಿರೋದು, ಅದಾದಮೇಲೆ ಅವ್ರ ಮೈಯ ಜೈಲಿಗೆ ಹೋಗಿರೋದು ಎಲ್ಲ ನೆನಪಾಗುತ್ತೆ. ಆಗ ಅವಳು, ನಾನು ನಿಮ್ಮ ಕೂಟ ಒಂದು ಮಾತು ಕೇಳಲೇ ಅಂತ ಕೇಳ್ತಾರೆ. ಕೇಳಮ್ಮಿ ಅಂತಾರೆ. ನೀ ಯಾವಾಗಲೂ ನನ್ನ ಕೂಟ ಹೀಗೆ ಇರ್ತೀರೇ, ಈಟೇ ಪಿರುತಿಯಿಂದ ಇರ್ತೀರೇ ಅಂತ ಕೇಳ್ತಾರೆ. ಆಗ ಭದ್ರ ಕಣ್ಣಲ್ಲಿರೋ ನೀರು ಒರೆಸ್ಕೊಂಡು, ಇದ್ಯಾಕಮ್ಮಿ ಹೀಗಂದೀಯ, ನನ್ನ ಪ್ರಾಣ ನೀನು, ನನ್ನ ಜೀವ ಇರೋ ಗಂಟ ನಿನ್ನನ್ನು ಹೀಗೆ ಇಟ್ಕೋತೀನಿ, ನೋಡ್ಕೋತೀನಿ, ಇನ್ನೂ ಹೆಚ್ಚು ಪಿರುತಿ ಮಾಡ್ತೀನಿ ಅಂತ ಹೇಳ್ತಾರೆ. ವಿದ್ಯಾ ಹೇಳ್ತಾಳೆ, ಒಂದು ವೇಳೆ ನಾನೇನಾದರೂ ತಪ್ಪು ಮಾಡಿದರೆ ನನ್ನನ್ನು ಕ್ಷಮಿಸ್ತೀರೇ ಅಂತ ಕೇಳ್ತಾರೆ. ಆಗ ಭದ್ರ ಹೇಳ್ತಾನೆ, ನಮ್ಮ ಶತ್ರುನೇ ಆದರೂ ಅವರನ್ನು ಕ್ಷಮಿಸೋ ಬುದ್ಧಿ ಕಲ್ತ್ಕೊಂಡು ಬಂದಿದ್ದೀನಿ ನಾನು, ಯಾರೇ ತಪ್ಪು ಮಾಡಿದರೂ ಅವ್ರ ತಪ್ಪನ್ನು ನಾನು ಹಾಗೆ ಸಾಧಿಸ್ಕೊಂಡು ಬರೋದಿಲ್ಲ ಅಂತ ಹೇಳ್ತಾರೆ. ಆದರೆ ಒಬ್ಬರನ್ನೇ ಮಾತ್ರ ನಾನು ಯಾವತ್ತೂ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ ಅಂತ ಭದ್ರ ಹೇಳ್ತಾನೆ. ಯಾರು ಅಂತ ಕೇಳ್ತಾಳೆ ವಿದ್ಯಾ. ಸುಮ್ಮ ಸುಮ್ಮನೆ ಅನ್ಯಾಯವಾಗಿ ನಮ್ಮ ಅಪ್ಪಯ್ಯನ ಜೈಲಿಗೆ ಹೋಗೋಂಗೆ ಮಾಡಿದ್ಲಲ್ಲ, ಅವಳನ್ನು ಮಾತ್ರ ನನ್ನ ಜೀವನದಲ್ಲಿ ಯಾವತ್ತೂ ಕ್ಷಮಿಸೋದಿಲ್ಲ, ಅವಳು ಯಾರು ಅಂತ ಸಿಕ್ಕಿದ ಮೇಲೆ ಅವಳನ್ನು ತುಂಡು ತುಂಡಾಗಿ ಅಂತ ಹೇಳಿಬಿಟ್ಟು ಕೈ ಮುಷ್ಟಿನ ಬಿಗಿ ಮಾಡ್ತಾನೆ. ಆಗ ವಿದ್ಯಾ ಗಾಬರಿ ಆಗಿಬಿಡ್ತಾಳೆ. ಬಿಡಮ್ಮಿ, ಆ ವಿಷಯ ಈಗ ಯಾಕೆ, ನಾವು ಸಂತೋಷವಾಗಿರುವಾಗ ಈ ವಿಷಯನ ಮಾತಾಡೋಕ್ಕಿಲ್ಲ ಇನ್ಮೇಲೆ ಯಾವತ್ತೂ, ಆಯಿತಾ, ನಾನು ತಗೋ ನೀನು ಊಟ ಮಾಡು ಅಂಥೇಳಿ ಊಟ ಮಾಡಿಸ್ತಾರೆ. ಆಗ ವಿದ್ಯಾ ತುಂಬ ಭಯ ಆಗಿರ್ತಾಳೆ. ನೀವು ಊಟ ಮಾಡಿ ಅಂತ ಹೇಳಿಬಿಟ್ಟು ಊಟ ಮಾಡಿಸ್ತಾಳೆ. ಇಲ್ಲಿ ಶಿವರಾಮೇಗೌಡರು ಮಾತ್ರ ಮೌನ ಮಲ್ಕೊಂಡಿರ್ತಾರೆ. ಶಿವರಾಮೇಗೌಡರಿಗೆ ಜೈಲಲ್ಲಾಗಿರೋದೆಲ್ಲ ಕನಸಲ್ಲಿ ಕನ್ವರ್ಕೆ ಆಗ್ತಾ ಇರುತ್ತೆ. ಅವ್ರ ಬಟ್ಟೆ ಬಿಚ್ಚಿರೋದು, ಉಡಿದಾರ ಬಿಚ್ಚಿ ಉಡಿದಾರದಲ್ಲೇ ನೇಣು ಹಾಕೋಬೇಕು ಅಂತ ಮಾಡಿದ್ಯಾ, ಹಾಗೆ ಹೀಗೆ ಅಂತ ಅವಮಾನ ಮಾಡಿರೋದೆಲ್ಲ ನೆನೆಸ್ಕೊಂಡು ತುಂಬ ನಿದ್ದೆಗಣ್ಣಲ್ಲಿ ನರಳ್ತಾ ಇರ್ತಾರೆ. ಇದ್ದಕ್ಕಿದ್ದಾಗೆ ಅವ್ರಿಗೆ ಉಸಿರು ಬಿಗಿ ಹಿಡಿದು ಕೆಮ್ಮೋದಕ್ಕೆ ಶುರು ಮಾಡ್ತಾರೆ. ಮೌನ ಗಾಬರಿಯಾಗಿ ಏನಾಯಿತು ಏನಾಯಿತು ಅಂತ ಕೇಳ್ತಾಳೆ. ಭದ್ರನ್ ಕರಿ ಬಿರ್ನೆ, ಭದ್ರನ್ ಕರಿ, ಉಸಿರಾಡೋಕ್ಕಾಯ್ತಿಲ್ಲ ಅಂತ ಹೇಳ್ತಾರೆ. ಆಗ ಭದ್ರ ಮನೆಯವರೆಲ್ಲರೂ ಓಡ್ ಬರ್ತಾರೆ. ಅಪ್ಪಯ್ಯ ಏನಾಯ್ತು ಅಪ್ಪಯ್ಯ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಗೊತ್ತಿಲ್ಲ ಕಣ್ಲ, ತುಂಬ ಉಸಿರು ಬಿಗಿ ಹಿಡ್ದಂಗೆ ಆಯ್ತೈತೆ ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ. ಆಗ ಗೋವಿಂದ ಡಾಕ್ಟ್ರಿಗೆ ಫೋನ್ ಮಾಡ್ತಾರೆ. ಡಾಕ್ಟ್ರೇ ಅಣ್ಣ ಹಿಂಗೇನೋ ತ್ರಾಸಾಗ್ತೈತೆ, ಬಿರ್ನೆ ಬನ್ನಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆದರೆ ಏಟೇ ಮಾಡಿದ್ರು ಅವರಿಗೆ ಉಸಿರಾಡೋಕ್ಕಾಗದೆ ತುಂಬ ನರಳ್ತಾ ಇದ್ದಾಗ ಏನು ಮಾಡೋದು ಅಂತ ಗಾಬರಿ ಆಗಿದ್ದಾಗ ವಿದ್ಯೆ ಓಡಿ ಹೋಗಿ ಒಂದು ಕಷಾಯ ಮಾಡ್ಕೊಬಂದು ಕೊಡ್ತಾಳೆ.
ಆ ಕಷಾಯ ಕುಡಿದ ಮ್ಯಾಕೆ ಶಿವರಾಮೇಗೌಡರು ಸ್ವಲ್ಪ ಸಮಾಧಾನ ಆಗ್ತಾರೆ. ಆ ಸಮಾಧಾನ ಆಗ್ತಿ ಎಲ್ಲ ಡಾಕ್ಟ್ರು ಬಂದು ಎಲ್ಲ ನೋಡಿ ಹೋದಾಗಾದಮೇಲೆ ಭದ್ರ ಕೇಳ್ತಾನೆ, ಇದು ಯಾಕಪ್ಪಯ್ಯ, ಯಾಕೆ ಹಿಂಗಾಯಿತು ಇದ್ದಕ್ಕಿದ್ದಾಗೆ ಅಂತ ಕೇಳ್ತಾರೆ. ಆ ಜೈಲಲ್ಲಿ ಆಗಿರೋ ಅವಮಾನ ಎಲ್ಲ ನೆನೆಸ್ಕೊಂಡೆ ಕನಸಲ್ಲೆಲ್ಲ ಬರ್ತಾಯಿತ್ತು, ಅದರಿಂದನೇ ಇಷ್ಟು ಬಿಗಿಯಾಗಿ ಉಸಿರೆಲ್ಲ ಬಿಗಿ ಹಿಡ್ದಂಗಾಯಿತು ಭದ್ರ ಅಂತ ಹೇಳ್ತಾರೆ. ಆಗ ಭದ್ರ ತುಂಬ ಬೇಜಾರು ಮಾಡ್ಕೋತಾನೆ. ಆದರೆ ವಿದ್ಯಾ ಮಾತ್ರ ತುಂಬ ಗಾಬರಿ ಆಗ್ತಾಳೆ. ಭದ್ರ ಕೋಪ ಮಾಡಿಕೊಂಡು, ಈ ನಮ್ಮ ಅಪ್ಪಯ್ಯಂಗೆ ಈ ಥರ ಶಿಕ್ಷೆ ಕೊಟ್ಟು ಅವಳು ಎಲ್ಲೋ ಸುಮ್ಮನಿದ್ದಾಳಲ್ಲ, ಅವಳನ್ನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ, ಅವಳು ಎಲ್ಲೇ ಇದ್ದರೂ ಅವಳನ್ನು ಕಂಡು ಹಿಡಿದು ಅವಳಿಗೆ ಶಿಕ್ಷೆ ಕೊಡೋದು ಗಂಟ ನನ್ನ ರಕ್ತ ಹಿಂಗೆ ಕುದೀತಾ ಇರ್ತದೆ, ಅವಳನ್ನು ಬಿಡೋದಿಲ್ಲ ನಾನು ಅಂತ ಹೇಳಿ ವಿದ್ಯಾ ಮುಂದೆನೇ ಕಿರ್ಚಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿರೋ ವಿದ್ಯಾ ಸತ್ಯ ಹೇಳಬೇಕೋ ಬೇಡವೋ ಅನ್ನೋ ಗಾಬರಿಯಲ್ಲೇ ನಿಂತುಬಿಟ್ಟಿದ್ದಾಳೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.